ಶಿಡ್ಲಘಟ್ಟ ತಾಲೂಕಿನ ಲಕ್ಕಹಳ್ಳಿ ಗ್ರಾಮದ ಬಳಿ ರೈಲಿಗೆ ಸಿಲುಕಿ ಅರವತ್ತೆರಡು ಕುರಿ, ಆರು ಮೇಕೆಗಳು, ಒಟ್ಟು ಅರವತ್ತೆಂಟು ಕುರಿ ಮೇಕೆ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ರೈಲು ಮಾರ್ಗದ ಲಕ್ಕಹಳ್ಳಿ ಗ್ರಾಮದ ಬಳಿ ಕುರಿಗಾಯಿಗಳು ಕುರಿಗಳನ್ನು ಮೇಯಿಸುತ್ತಿರುವ ವೇಳೆಯಲ್ಲಿ ನಾಯಿಗಳಿಗೆ ಬೆದರಿ ರೈಲ್ವೆ ಹಳಿಗಳ ಕಡೆ ನುಗ್ಗಿವೆ. ಅದೇ ಸಮಯದಲ್ಲಿ ವೇಗವಾಗಿ ಬಂದ ಪ್ಯಾಸೆಂಜರ್ ರೈಲು ಕುರಿಗಳಿಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಕುರಿಗಳ ದೇಹ ಚೆಲ್ಲಾಪಿಲ್ಲಿಯಾಗಿ ಛಿದ್ರವಾಗಿ ಕುರಿಗಳ ತಲೆ, ಕಾಲುಗಳು, ಗರ್ಭಾವಸ್ಥೆಯಲ್ಲಿದ್ದ ಕುರಿಗಳ ಹೊಟ್ಟೆಯೊಳಗಿನ ಮರಿಗಳು ಮತ್ತು ಮೇಕೆಗಳು ರೈಲ್ವೆ ಹಳಿಯ ಮೇಲೆ ಬಿದ್ದು ಸ್ಥಳದಲ್ಲೇ ಸಾವನ್ನಪ್ಪಿವೆ. ಇನ್ನು ಚಿಕ್ಕಬಳ್ಳಾಪುರ ತಾಲೂಕಿನ ಹೊಸಹೂಡಿಯ ಗ್ರಾಮದಲ್ಲಿ ಕುರ್ಲಮ್ಮ ಅಂಜಿನಪ್ಪ, ಮುನಿನಾರಾಯಣಪ್ಪ, ದೇವರಾಜ್ ನಾರಾಯಣಮ್ಮ ಅನ್ನೋರಿಗೆ ಈ ಕುರಿ ಹಾಗೂ ಮೇಕೆಗಳು ಸೇರಿದ್ವು ಅಂತ ಹೇಳಲಾಗ್ತಿದ್ದು, ಸ್ಥಳಕ್ಕೆ ಬೆಂಗಳೂರಿನ ಬೈಯಪ್ಪನಹಳ್ಳಿ ರೈಲ್ವೆ ಪೊಲೀಸ್ ಅಧಿಕಾರಿಗಳು ಹಾಗೂ ಪಶು ಇಲಾಖಾ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Lokesh, N K S T V four, Sidlaghatta.
ಕುರಿಗಳು ಮೇಯ್ಸೋಕೆ ಬಂದಿದ್ರು. ಹೆಂಗಸರೆಲ್ಲ ಮೂವರು ಹೆಂಗಸ್ರು ಬಂದಿದ್ರು. ನಾಯಿಗಳು ಹರ್ಸ್ಕೊಂಬಂದವೆ. ರೈಲ್ ಬರೋ ಟೈಮ್ಗೆ ಎಲ್ಲ ರೈಲ್ ಕೆಳಗೆ ದೂರ್ಬಿಟ್ಟವ್ರೆ. ಕುರಿಗಳೆಲ್ಲ ದೂರ್ಬಿಟ್ಟು ಎಲ್ಲ ನಲ್ವತ್ತು ಎಂಬತ್ತು ಕುರಿ ಸತ್ತೋಗ್ಬಿಟ್ಟವೆ ಸರ್ ಎಲ್ಲರೂ.
ಎಷ್ಟೇ ಎಷ್ಟಿರ್ಬೋದಣ್ಣ ಅದು ವ್ಯಾಲ್ಯೂ?
ಸರ್, ಒಂದೊಂದು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಒಂದು ಬಾಳ್ತಾಯಿದ್ವು ಒಂದೊಂದು ಕುರಿ.
ಹಾಂ,
ಹತ್ತು ಸಾವಿರ ಮೇಲೆ ಸರ್ ಒಂದು ಕುರಿ.
ಅಂದಾಜು ಎಷ್ಟು?
ಎಲ್ಲ ಒಳ್ಳೆ ಕುರಿಗಳೇ, ಎಲ್ಲ ಕುರಿಗಳೇ, ಒಳ್ಳೆ ಒಳ್ಳೆ ಕುರಿಗಳು.
ಹಾಂ, ಅನ್
ಹತ್ತು ಸಾವಿರ ಆಗ್ತಾಯಿತ್ತು. ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕುರಿವರೆಗೂ ಪಟ್ಲಿಗಳಿದ್ವು ಎಲ್ಲನೂ. ಎಲ್ಲ ಸುಮಾರು ಒಂದು ಹತ್ತು ಹತ್ತು ಹದಿನೈದು ಲಕ್ಷವರೆಗೂ ಲಾಸ್ ಆಗಿದೆ ಸರ್.
ಯಾರಾದರೂ ಬಂದಿದ್ರಾ ಅಧಿಕಾರಿಗಳಾ?
ಬಂದಿದ್ದರು ಸರ್, ಬಂದಿದ್ದರು. ಚಿಕ್ಕಬಳ್ಳಾಪುರದಿಂದ ಅಧಿಕಾರಿಗಳು ಬಂದು ಎಲ್ಲ ಬರ್ಕೊಂಡು ಬರ್ಕೊಂಡು ಹೋದರು.